ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಘ ಪುರಾಣ ಮಾಘಮಾಸದ ಮಹಾತ್ಮೆ ಕಥೆಯನ್ನು ಓದ್ತಾ ಇದ್ದೀನಿ, ಹೌದಲ್ವಾ? ಇವತ್ತು 8ನೇ ಅಧ್ಯಾಯನ ಓದೋಣ. ಅಧ್ಯಾಯ 8, ವಿದ್ಯಾಧರ ಮತ್ತು ವಿದ್ಯಾಧರೆ. ಮಹಾಶಿವನು ತನ್ನ ಸತಿ ಸರ್ವಮಂಗಳೆಯಾದ ಪಾರ್ವತಿಗೆ ಮಾಘಸ್ನಾನದ ಮಹಿಮೆಗಳನ್ನು ಒಂದೊಂದಾಗಿ ವಿವರಿಸುತ್ತಾ ಹೋದಂತೆ ಪಾರ್ವತಿಗೆ ಕುತೂಹಲ ಹೆಚ್ಚುತ್ತಾ ಹೋಯಿತು. ಇದೀಗ ಶಿವನು ಒಬ್ಬ ಕನ್ಯೆಯು ಮಾಘಮಾಸದಲ್ಲಿ ಸ್ನಾನ ಮಾಡಿ ನಿಯತ ಕ್ರಮದಂತೆ ವ್ರತಗಳನ್ನು ಆಚರಿಸಿ ಪರಮಾತ್ಮನಾದ ಶ್ರೀಹರಿಯ ಭಕ್ತನನ್ನು ಪತಿಯನ್ನಾಗಿ ಪಡೆದ ಕಥೆಯನ್ನು ಹೇಳಲು ಪಕ್ರಮಿಸಿದ್ದೆನು ಅಂತಂತಂದರೆ ಹೇಳೋದಕ್ಕೆ ಶುರು ಮಾಡಿದ್ನು. ಪಾರ್ವತಿಗೆ ಕನ್ಯೆಯೊಬ್ಬಳು ಮಾಘಸ್ನಾನವನ್ನಾಚರಿಸಿ ಶ್ರೀಹರಿಯ ಭಕ್ತನನ್ನು ಗಂಡನನ್ನಾಗಿ ಪಡೆದ ಕತೆ ಹೇಳಬೇಕೆಂದು ಶಿವನನ್ನು ಕೇಳಿಕೊಂಡಳು. ಪಾರ್ವತಿ: ಬಹುಕಾಲದ ಹಿಂದೆ ವಿದ್ಯಾಧರನೆಂಬ ಒಬ್ಬ ಸತ್ಕುಲ ಪ್ರಸೂತನಾದ ದೈವಾಂಶ ಸಂಭೂತನು ವಿವಾಹವೂ ಆದ ಯುವಕನಿದ್ದನು. ಅವನಿಗೆ ಬಹುಕಾಲ ಮಕ್ಕಳೇ ಆಗಲಿಲ್ಲ. ಅವನಿಗೆ ತನ್ನ ಒಂದು ಗಂಡು ಮಗುವಾಗಬೇಕೆಂಬ ಅಪೇಕ್ಷೆ ಇತ್ತು. ಕಡೆಗೆ ಸಂತಾನದ ಬಯಕೆಯಿಂದ ಗಂಗಾನದಿ ತೀರದಲ್ಲಿ ಕುಳಿತುಕೊಂಡು ಬ್ರಾಹ್ಮಣನನ್ನು ಕುರಿತು ತಪಸ್ಸು ಮಾಡಿದನು. ಚಳಿ ಬಿಸಿಲೆನ್ನದೆ ಮಳೆಗಾಲನೆನ್ನದೆ ಬ್ರಹ್ಮದೇವರನ್ನು ಕುರಿತು ಓಂ ನಮೋ ಬ್ರಹ್ಮದೇವಾಯ ಎನ್ನುತ್ತಾ 1000 ವರ್ಷಗಳ ಪರ್ಯಂತ ತಪಸ್ಸು ಮಾಡಿದನು. ಅವನು ನೇಮನಿಷ್ಠೆಗಳಿಗೆ ಭಕ್ತಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ವಿದ್ಯಾಧರ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು. ನಿನಗೇನು ವರಬೇಕೋ ಕೇಳಿಕೋ, ಕೊಡುತ್ತೇನೆ ಎಂದನು. ವಿದ್ಯಾಧರ ಭಯಭಕ್ತಿಗಳಿಂದ ಬ್ರಹ್ಮದೇವನನ್ನು ಸ್ತುತಿಸಿ, ಕೃತಾರ್ಥನಾದೆ ಬ್ರಹ್ಮದೇವ, ನಾನು ಗಂಡು ಮಗುವೊಂದನ್ನು ಅಪೇಕ್ಷಿಸಿ ತಪಸ್ಸು ಮಾಡುತ್ತಿದ್ದೇನೆ, ನನಗೆ ಪುತ್ರಭಾಗ್ಯವನ್ನು ಕರುಣಿಸು ಎಂದು ಪ್ರಾರ್ಥಿಸಿದನು. ವಿದ್ಯಾಧರನ ಕೋರಿಕೆಗೆ ಉತ್ತರಿಸುತ್ತಾ ಬ್ರಹ್ಮದೇವನು, ವಿದ್ಯಾಧರ, ನಿನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ. ಆದರೆ ನೀನು ಇಷ್ಟು ಕಾಲ ಕಠಿಣ ತಪಸ್ಸನ್ನಾಚರಿಸಿರುವೆ. ಆದುದರಿಂದ ನಾನು ನಿನಗೆ ಒಂದು ವರವನ್ನು ಕೊಡುತ್ತೇನೆ. ಅದರ ಪ್ರಕಾರ ನಿನಗೆ ಒಂದು ಹೆಣ್ಣು ಮಗು ಆಗುವುದು ಎಂದು ಹೇಳಿ ಅಂತರ್ಧನನಾದನು. ವಿದ್ಯಾಧರನು ಇದು ಬ್ರಹ್ಮದೇವನ ಪ್ರಸಾದ ಎಂದು ಸ್ವೀಕರಿಸಿ ಮನೆಗೆ ಬಂದನು. ಕಾಲಕ್ರಮದಲ್ಲಿ ವಿದ್ಯಾಧರನಿಗೆ ಒಬ್ಬಳು ಮಗಳು ಹುಟ್ಟಿದಳು. ಅವಳನ್ನು ವಿದ್ಯಾಧರೆ ಎಂದು ಕರೆಯಲಾಯಿತು. ವಿದ್ಯಾಧರೆ ಬೆಳೆದು ದೊಡ್ಡವಳಾದಳು. ಅವಳು ಅಪರೂಪ ಲಾವಣ್ಯವತಿ ಎಂದು ಹೆಸರಾದಳು. ಅವಳ ಮುಖ ದುಂಡಗೆ ಚಂದ್ರನಂತಿತ್ತು. ಅವಳ ಕಣ್ಣುಗಳು ವಿಶಾಲವಾಗಿದ್ದವು. ಅವಳ ಮುಖ ಸೌಂದರ್ಯವನ್ನು ಹೆಚ್ಚಿಸಿದ್ದವು. ಅವಳ ನಕ್ಕರೆ ಬೆಳಕು ಚೆಲ್ಲಿದಂತಿರುತ್ತಿತ್ತು. ಅವಳ ಶರೀರ ಕೋಮಲವಾಗಿತ್ತು. ಹೆಣ್ಣು ಹೆತ್ತವರಿಗೆ ಚಿಂತೆ ಏನೆಂದು ತಿಳಿದೇ ಇದೆಯಲ್ಲ.
ವಿದ್ಯಾಧರನಿಗೆ ವಿದ್ಯಾವಂತಳು ರೂಪವಂತಳೂ ಆದ ತನ್ನ ಮಗಳಿಗೆ ಯೋಗ್ಯನಾದ ವರವನ್ನು ಹುಡುಕಿ ಅವಳಿಗೆ ಮದುವೆ ಮಾಡುವ ಆತುರವಾಯಿತು. ಆದರೆ ವಿದ್ಯಾಧರನಿಗೆ ಮಗಳಿಗೆ ಮದುವೆ ಮಾಡದಿರು ಅಳಿಯನನ್ನು ತನ್ನ ಮನೆಯಲ್ಲೇ ಮನೆ ಅಳಿಯನಂತೆ ಇಟ್ಟುಕೊಳ್ಳುವ ಅಭಿಲಾಷೆ ಇದ್ದಿತು. ಅಂತಹ ಗಂಡು ಸಿಗಬೇಕಲ್ಲ. ಅಲ್ಲಿ ಇಲ್ಲಿ ಒಳ್ಳೆ ವರನಿಗಾಗಿ ಶೋಧಿಸುತ್ತಿದ್ದನು. ಇಂತಹ ಸಂದರ್ಭದಲ್ಲಿ ವಿದ್ಯಾಧರೆ ಒಬ್ಬ ಮಾಯಾವಿಯಾದ ರಾಕ್ಷಸನ ಕಣ್ಣಿಗೆ ಬಿದ್ದಳು. ಅದು ಹೇಗೆನ್ನುವಿಯೋ? ಆ ರಾಕ್ಷಸ ತನಗೆ ಬೇಕೆನಿಸಿದ ರೂಪವನ್ನು ಪಡೆಯಬಲ್ಲ ಶಕ್ತಿಯನ್ನು ಸಂಪಾದಿಸಿಕೊಂಡಿದ್ದನು. ಮಾಯಾದೇವಿ ಅವನ ಕುಲದೇವತೆ. ಅವಳ ವರಪ್ರಸಾದದಿಂದ ಅವನಿಗೆ ಎಲ್ಲ ವೇದಗಳು ಶಾಸ್ತ್ರಗಳು ತಿಳಿದಿದ್ದವು. ಮಾಯಾಯುದ್ಧ ಮಾಡುವುದರಲ್ಲೂ ಅವನು ಚತುರನಿದ್ದನು. ಯಾರಿಗೇ ಆಗಲಿ ಎಷ್ಟಿದ್ದರೆ ಸಾಕಾದೀತೆ, ತೃಪ್ತಿ ಎನ್ನುವುದು ಸುಲಭದಲ್ಲಿ ಸಿಕ್ಕೀತೆ. ಅಂತೆಯೇ ರಾಕ್ಷಸನಿಗೆ ನನ್ನ ತ್ರಿಶೂಲವನ್ನಿಟ್ಟುಕೊಳ್ಳುವ ಆಸೆಯಾಯಿತು. ಆಸೆಗೂ ಒಂದು ಮಿತಿ ಇರಬೇಕಷ್ಟೇ. ಇದು ಈ ಕತೆ ಪಾರ್ವತಿಗೆ ಶಿವನು ಹೇಳ್ತಾ ಇರೋದ್ರಿಂದ ಇಲ್ಲಿ ನಾನು ಅನ್ನೋದು ಬರುತ್ತೆ, ಆಯಿತಾ? ತಾನು ಅನ್ನೋದು ಬರುತ್ತೆ, ಕೇಳಿದೆಯಾ ಅಂತ ಬರುತ್ತೆ, ಓಕೆನಾ? ಆದರೆ ಆ ರಾಕ್ಷಸ ತ್ರಿಶೂಲಕ್ಕಾಗಿ ದ್ರೋಣ ಪರ್ವತದಲ್ಲಿ ನನ್ನನ್ನು ಕುರಿತು ತಪಸ್ಸು ಮಾಡತೊಡಗಿದನು. ಕಾಲಿನ ಹೆಬ್ಬೆರಳನ್ನು ಭೂಮಿಯ ಮೇಲೆ ಊರಿ ನಿಂತು ಏಕಾಗ್ರ ಚಿತ್ತನಾಗಿ, ಏಕಾಗ್ರ ಚಿತ್ತನಾಗಿ ಅಂದರೆ ಕಾನ್ಸಂಟ್ರೇಷನ್ನಿಂದ, ಒಂದೇ ಕಡೆಯಿಂದ ಅಂತ, ಆಕಾಶಕ್ಕೆ ಮುಖ ಮಾಡಿಕೊಂಡು ಕೈಗಳನ್ನು ಜೋಡಿಸಿ ತಪಸ್ಸು ಮಾಡಿದನು. ಪರ್ವತದ ತಪ್ಪಲಿನ ಬಿಲ್ವವೃಕ್ಷದ ಅಡಿಯಲ್ಲಿ ನಿಂತಿದ್ದನು. ಅಲ್ಲಿ ಕಿನ್ನರ ಗಂಧರ್ವ ಅಪ್ಸರೆಯರು ವಿಹರಿಸುತ್ತಿದ್ದರಾದರೂ ರಾಕ್ಷಸನಿಗೆ ಅವರೆಡೆ ಮನಸ್ಸು ಹರಿಯಲಿಲ್ಲ. ಪಕ್ಷಿ ಪ್ರಾಣಿಗಳ ಕೂಗಿಗೆ ಅವನು ವಿಚಲಿತನಾಗಲಿಲ್ಲ. ಅವನ ಭಕ್ತಿಗೆ ನಿಡುಗಾಲದ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿ ನಿನಗೆ ಬೇಕಾದ ವರವನ್ನು ಕೇಳಿಕೋ, ಕೊಡುತ್ತೇನೆ ಎಂದೆನು. ರಾಕ್ಷಸನು ಥಟ್ಟನೆ, ಪರಮೇಶ್ವರ, ನನಗೆ ನಿನ್ನ ತ್ರಿಶೂಲ ಬೇಕು ಎಂದು ಕೇಳಿದನು. ಅನ್ಯ ಮಾರ್ಗವಿಲ್ಲದೆ ತ್ರಿಶೂಲವನ್ನು ಕೊಟ್ಟೆನಾದರೂ ಆ ತ್ರಿಶೂಲವು ನಿನ್ನ ಬಳಿ ಪಾಲಾಗುವುದೋ? ನಿನ್ನ ಬಳಿ ಇರುವವರೆಗೂ ನಿನಗೆ ಅಪಜಯವಿಲ್ಲ. ಆದರೆ ಎಂದು ಅದು ನಿನ್ನ ಶತ್ರುಗಳ ಪಾಲಾಗುವುದೋ ಆಗ ನಿನಗೆ ಮರಣ ಬರುವುದು ಖಂಡಿತ ಎಂದು ಹೇಳಿದನು. ಆದರೆ ತನ್ನ ಕೈಗೆ ತ್ರಿಶೂಲ ಬಂದ ಕ್ಷಣದಿಂದಲೇ ದುರಹಂಕಾರದಿಂದ ವರ್ತಿಸತೊಡಗಿದನು. ಭಸ್ಮಾಸುರನ ಕತೆ ಕೇಳಿದೆಯಲ್ಲ, ಹಾಗೆಯೇ ಈತನು ಜಗದೀಶ್ವರ, ನನ್ನ ಬಳಿ ಇರುವುದು ಸಾಮಾನ್ಯವಾದ ಆಯುಧವಲ್ಲ. ನಿನ್ನ ತ್ರಿಶೂಲ ಅಂದಮೇಲೆ ನನ್ನನ್ನು ಯಾವ ಶತ್ರು ತಾನೇ ಜಯಿಸಲಾದೀತು? ಶತ್ರುಗಳು ಇದನ್ನು ಕಿತ್ತುಕೊಳ್ಳಲಾರರು. ಆದ್ದರಿಂದ ನನಗೆ ಮರಣವೇ ಇಲ್ಲ ಎಂದು ಕೂಗಾಡುತ್ತಾ ಹರ್ಷದಿಂದ ಹೊರಟು ಹೋದನು. ತ್ರಿಶೂಲಧಾರಿಯಾಗಿ ಮೂರು ಲೋಕಗಳನ್ನು ಬೆದರಿಸುತ್ತಾ ಆಳವಾದ ಸಮುದ್ರವೊಂದರ ಮಧ್ಯದಲ್ಲಿ ಒಂದು ಪಟ್ಟಣವನ್ನು ಕಟ್ಟಿಕೊಂಡು ನನಗೆ ಸಮಾನರಿಲ್ಲ ಎಂದು ಆಳತೊಡಗಿದನು. ಪಟ್ಟಣದ ಸುತ್ತಲೂ ಎತ್ತರವಾದ ಕೋಟೆ ಗೋಡೆಯನ್ನು ಕಟ್ಟಿಸಿದನು. ಅವನ ನಗರವು ದೇವೇಂದ್ರನ ಅಮರಾವತಿಯಂತೆ ಕಂಗೊಳಿಸುತ್ತಿದ್ದಿತು.
ಹೀಗಿರುವಾಗ ಅವನಿಗೆ ತಾನು ವಿವಾಹವಾಗಬೇಕೆಂಬ ಅಪೇಕ್ಷೆ ಉಂಟಾಯಿತು. ತಾನು ಕೈ ಹಿಡಿಯುವ ಕನ್ಯೆಯು ಜಗದೇಕ ಸುಂದರಿಯಾಗಿರಬೇಕೆಂದು ಇಚ್ಛಿಸಿದನು. ಅಂತಹ ಕನ್ಯೆಗಾಗಿ ಈರೇಳು ಲೋಕಗಳಲ್ಲಿ ಹುಡುಕುತ್ತಿರುವಾಗ ದೇವಲೋಕದಲ್ಲಿ ಅವನ ಕಣ್ಣಿಗೆ ವಿದ್ಯಾಧರೆಯೇ ಕಾಣಿಸಿಕೊಂಡಳು. ಅವಳು ನೀರಿನ ಕೊಡ ಹಿಡಿದು ಬಳುಕುತ್ತಾ ಬರುವುದನ್ನು ಕಂಡು ರಾಕ್ಷಸ ಒಂದು ಕಣ್ಣು ಮೈಮರೆತನು. ಅವನು ಹೇಗಿದ್ದರೂ ಕಾಮರೂಪಿಯಾಗಿದ್ದನಲ್ಲವೇ? ವಿದ್ಯಾಧರೆಯ ಸೌಂದರ್ಯಕ್ಕೆ ಅನುಗುಣವಾದ ರೂಪವನಂತೆ ಅವಳ ಮುಂದೆ ಗೋಚರಿಸಿದನು. ವಿದ್ಯಾಧರೆಯನ್ನು ರಾಕ್ಷಸ ತನ್ನನ್ನು ವಿವಾಹವಾಗಬೇಕೆಂಬ ಪರಿಪರಿಯಾಗಿ ಬೇಡಿಕೊಂಡನು. ಎಷ್ಟಾದರೂ ವಿದ್ಯಾಧರೆ ಹೆಣ್ಣಲ್ಲವೇ? ಸ್ತ್ರೀ ಸಹಜವಾದ ಲಜ್ಜೆಯಿಂದ, ಹೇ ಪುರುಷ, ನೀನಾರೋ ಅರಿಯೆ, ನಾನು ಅವಿವಾಹಿತೆಯಾದರೂ ಸ್ವತಂತ್ರಳೇನಲ್ಲ, ತಂದೆಯ ಅಧೀನದಲ್ಲಿರುವವಳು. ಈ ವಿಷಯದಲ್ಲಿ ನೀನು ನನ್ನ ತಂದೆ ವಿದ್ಯಾಧರನನ್ನು ಕಾಣು ಎಂದು ಹೇಳಿ ಅಲ್ಲಿಂದ ಬೇಗ ಬೇಗನೆ ಹೊರಟು ಹೋದಳು. ರಾಕ್ಷಸನು ಕೂಡಲೇ ವಿದ್ಯಾಧರನ ಬಳಿಗೆ ಬಂದು ತನ್ನ ಮನೋಚ್ಛೆಯನ್ನು ತಿಳಿಸಿದನು. ವಿದ್ಯಾಧರ ರಾಕ್ಷಸನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಮಗಳನ್ನು ಕೊಡಲು ನಿರಾಕರಿಸಿಬಿಟ್ಟನು. ರಾಕ್ಷಸನಿಗೋ ಹೇಗಾದರೂ ಮಾಡಿ ಆ ಕನ್ಯೆಯನ್ನು ಹೊಂದಬೇಕೆಂಬ ಬಯಕೆ ಉಂಟಾಯಿತು. ಕಡೆಗೆ ಮೋಸದಿಂದಲಾದರೂ ರಾವಣನ ಸೀತೆಯನ್ನು ಅಪಹರಿಸಿದಂತೆ ಅಪಹರಿಸಿ ಬೇಕೆಂಬ ಕಾತರವಾಯಿತು. ಒಂದು ದಿನ ವಿದ್ಯಾಧರೆ ನೀರಿಗಾಗಿ ಒಬ್ಬಳೇ ಕೊಡ ಹಿಡಿದು ಬರುತ್ತಿದ್ದುದನ್ನು ನೋಡಿದನು. ಯಾರೂ ಇಲ್ಲದ ಸಮಯ ಕಾದು ಅವಳನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಹೋಗಿ ತನ್ನ ಮನೆಗೆ ತಂದನು. ಆದರೆ ಅವಳನ್ನು ಕೂಡಲೇ ವಿವಾಹವಾಗೆಂದು ಪೀಡಿಸಲಿಲ್ಲ. ಬ್ರಹ್ಮದೇವನಲ್ಲಿ ಹೋಗಿ ತನ್ನ ವಿವಾಹಕ್ಕಾಗಿ ಶುಭ ಮುಹೂರ್ತವನ್ನಿಟ್ಟುಕೊಡಲು ಪ್ರಾರ್ಥಿಸಿದನು. ಬ್ರಹ್ಮದೇವನು ರಾಕ್ಷಸನಿಗೆ, ನೀನು ಅವಳನ್ನು ಮದುವೆಯಾಗಲು 8 ತಿಂಗಳು ಕಾಯಬೇಕಾಗುವುದು, ನಂತರ ಒಳ್ಳೆಯ ಲಗ್ನದಲ್ಲಿ ಮದುವೆಯಾಗಬಹುದು ಎಂದು ತಿಳಿಸಲು ರಾಕ್ಷಸನು ಮನೆಗೆ ಬಂದು ವಿದ್ಯಾಧರೆಗೆ ಆ ಸಂಗತಿಯನ್ನು ಹೇಳಿ, ನಿನಗೆ ಇಲ್ಲಿ ಯಾವ ಚಿಂತೆಯೂ ಇರದಂತೆ ನೋಡಿಕೊಳ್ಳುತ್ತೇನೆ, ನಿನಗೆ ಏನು ಬೇಕು ಕೇಳು, ತಂದುಕೊಡುತ್ತೇನೆ, 8 ತಿಂಗಳ ನಂತರ ಮದುವೆಯಾಗೋಣ ಎಂದು ಸಮಾಧಾನ ಪಡಿಸಿದನು. ಆದರೆ ವಿದ್ಯಾಧರೆಯು ರಾಕ್ಷಸನ ಯಾವ ಮಾತುಗಳಿಗೂ ಸೊಪ್ಪು ಹಾಕಲಿಲ್ಲ. ತನ್ನ ಪಾಡಿಗೆ ತಾನಿದ್ದು ಬಿಟ್ಟಳು. ಆದರೂ ರಾಕ್ಷಸ ಬಿಡಬೇಕಲ್ಲ, ಅವಳಿಂದ ಆಶ್ವಾಸನೆ ಪಡೆಯಲು ಅವಳನ್ನು ಪರಿಪರಿಯಾಗಿ ಬೇಡಿದ. ಕಡೆಗೆ ವಿದ್ಯಾಧರೆ, ಅಯ್ಯ ಮಹನೀಯ, ನಾನೀಗ ಒಂದು ವ್ರತವನ್ನು ಆಚರಿಸುತ್ತಿದ್ದೇನೆ. ಅದೆಂದರೆ ಪ್ರತಿ ಸೋಮವಾರ ಸಾಯಂಕಾಲ ಶಿವಲಿಂಗ ಪೂಜೆ ಮಾಡುವ ವ್ರತ. ಇಲ್ಲಿ ಎಲ್ಲಿಯಾದರೂ ಶಿವಾಲಯವಿದೆಯೋ ಮೊದಲು ಅದನ್ನು ನನಗೆ ತೋರಿಸು ಎಂದು ಕೇಳಿಕೊಂಡಳು. ರಾಕ್ಷಸ ಅವಳ ಅಭಿಲಾಷೆ ಈಡೇರಿಸಿದರೆ ತನಗೆ ಅವಳು ಒಲಿಯುವುದಿಲ್ಲ ಎಂದು ಅವಳನ್ನು ಪಾತಾಳ ಲೋಕಕ್ಕೆ ಒಯ್ದು ಅಲ್ಲಿದ್ದ ಒಂದು ಈಶ್ವರ ದೇವಾಲಯವನ್ನು ತೋರಿಸಿದನು. ವಿದ್ಯಾಧರೆಗೆ ಪ್ರತಿ ಸೋಮವಾರ ಸಾಯಂಕಾಲ ತಪ್ಪದೇ ಈಶ್ವರನ ಗುಡಿಗೆ ಹೋಗಿ ಶಿವಪೂಜೆಯಲ್ಲಿ ನಿರತಳಾದಳು. ಇದು ಕೆಲಕಾಲ ನಡೆಯಿತು. ಒಂದು ಸೋಮವಾರ ಆ ದೇವಾಲಯಕ್ಕೆ ತ್ರಿಲೋಕ ಸಂಚಾರಿಗಳು ಬ್ರಹ್ಮ ಮಾನಸಪುತ್ರರೂ ಆದ ನಾರದ ಮಹರ್ಷಿಗಳು ಬಂದರು. ಅದೇ ಸಮಯಕ್ಕೆ ಅಲ್ಲಿಗೆ ಶಿವಪೂಜೆಗಾಗಿ ಬಂದ ವಿದ್ಯಾಧರೆಯನ್ನು ಕಂಡು ನಾರದರು, ಅವಳು ದೇವಾಲಯಕ್ಕೆ ಬಂದ ಕಾರಣ ಕೇಳಿದರು. ವಿದ್ಯಾಧರೆ ನಾರದರಿಗೆ ವಂದಿಸಿ ತನ್ನ ಗುರುತು ತಿಳಿಸಿ ತಾನು ಒಬ್ಬ ರಾಕ್ಷಸನ ಬಂಧನದಲ್ಲಿರುವೆನೆಂದು, 8 ತಿಂಗಳ ಬಳಿಕ ಅವನು ತನ್ನನ್ನು ವಿವಾಹವಾಗಲು ಬಲಾತ್ಕಾರ ಮಾಡುವನೆಂದು, ಏನೊಂದೂ ಮಾಡಲಾರದೆ ಶಿವಪೂಜೆಯ ವ್ರತ ಹಿಡಿದಿರುವೆನೆಂದು ಹೇಳಿದಳು. ಎಲ್ಲವನ್ನೂ ತಮ್ಮ ದಿವ್ಯದೃಷ್ಟಿಯಿಂದ ತಿಳಿದ ನಾರದರು, ಅಮ್ಮ ವಿದ್ಯಾಧರೆ, ನೀನು ಯಾವ ಸಂಕಷ್ಟದಲ್ಲಿದ್ದೆಯೋ ನಾನರಿತೆ. ಅತ್ತ ನಿನ್ನ ತಂದೆಯು ನಿನ್ನನ್ನು ಕಾಣದೆ ಶೋಕಪಡುತ್ತಿರಲು ಸಾಕು. ನೀನು ಶಿವಭಕ್ತಳು, ಚಿಂತಿಸಬೇಕಿಲ್ಲ. ನೀನು ಮದುವೆಯಾಗಬೇಕಾದವಳು. ನಿನ್ನ ಗಂಡನು ಸದ್ಗುಣಿಯೂ ಹರಿಭಕ್ತನೂ ಆಗಿರುತ್ತಾನೆ. ಅವನನ್ನು ಕೈಹಿಡಿಯಲು ನೀನು ಒಂದು ಕೆಲಸ ಮಾಡು. ಇದೋ ಈ ದೇವಾಲಯದ ಎದುರಿಗಿರುವ ಸರೋವರದಲ್ಲಿ ಸೂರ್ಯೋದಯವಾಗುತ್ತಿರುವಂತೆಯೇ ಸ್ನಾನ ಮಾಡು. ಅದು ಇನ್ನು 15 ದಿನಗಳಲ್ಲಿ ಪ್ರಾಪ್ತವಾಗುವ ಮಾಘಮಾಸದಲ್ಲಿ ಈ ಸ್ನಾನ ಮಾಡಿ ಬಳಿಕ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪ, ಗಂಧ, ಧೂಪ, ದೀಪಗಳಿಂದ ಪೂಜಿಸಿ ನಮಸ್ಕರಿಸು. ಮಾಘಮಾಸದ ಒಡೆಯನಾದ ಮಹಾವಿಷ್ಣುವು ನಿನ್ನ ಅಭಿಲಾಷೆಯನ್ನು ಈಡೇರಿಸುವನು. ಮಾಘಸ್ನಾನದ ಮಹಿಮೆಯೇ ಹಾಗಿದೆ. ಮಾಘಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡುವವರು ಪಾಪಮುಕ್ತರಾಗಿ ಶ್ರೀಹರಿಯ ಸಾನ್ನಿಧ್ಯ ಪಡೆಯುವರು. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಈ ಸ್ನಾನವನ್ನು ಮಾಡು. ನಿನ್ನ ಬಯಕೆ ಈಡೇರುವುದು. ಮಾಘಸ್ನಾನದ ಫಲ ಒಂದೆರಡಲ್ಲ. ಧನಕಾಂಕ್ಷಿಯಾದವನು ಧನವನ್ನು, ಕನ್ಯಾರ್ಥಿಯಾದವನು ಕನ್ಯೆಯನ್ನು, ಪತಿಗಾಗಿ ಬೇಡುವವರು ಪತಿಯನ್ನು, ಜ್ಞಾನಪಿಪಾಸುಗಳು ಜ್ಞಾನವನ್ನು, ಮಕ್ಕಳಿಗಾಗಿ ಹಂಬಲಿಸುವವರು ಮಕ್ಕಳನ್ನು, ಮೋಕ್ಷ ಬಯಸುವವರು ಮೋಕ್ಷವನ್ನು, ಸದ್ಗತಿಯನ್ನು ಪಡೆಯುವರು. ಇದು ಸತ್ಯ ಎಂದು ಧೈರ್ಯ ಹೇಳಿ ಅಲ್ಲಿಂದ ಬೀಳ್ಕೊಂಡರು. ವಿದ್ಯಾಧರೆ ನಾರದರ ಆದೇಶದಂತೆ ಮಾಘಸ್ನಾನವನ್ನು ಕೈಗೊಳ್ಳಲು ಮಾಘಮಾಸದ ನಿರೀಕ್ಷೆಯಲ್ಲಿಟ್ಟುತೊಡಗಿದಳು. ಪುಷ್ಯಮಾಸ ಕಳೆದು ಮಾಘಮಾಸ ಆರಂಭವಾಯಿತು. ವಿದ್ಯಾಧರೆ ಸೂರ್ಯೋದಯ ಕಾಲದಲ್ಲಿ ಈಶ್ವರ ದೇವಾಲಯ ಎದುರಿಗಿದ್ದ ಸರೋವರದಲ್ಲಿ ನಿರ್ಮಲ ಸ್ನಾನ ಮಾಡಿ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪಾದಿಗಳಿಂದ ಪೂಜಿಸಿದಳು. ನಾರದರು ವಿದ್ಯಾಧರೆಯಿಂದ ಬೀಳ್ಕೊಂಡು ಇಡೀ ಭೂಲೋಕವನ್ನು ಸಂಚರಿಸುತ್ತಾ ಸೌರಾಷ್ಟ್ರ ದೇಶಕ್ಕೆ ಬಂದರು. ಆ ದೇಶದ ಅಧಿಪತಿಯೇ ಹರಿದ್ರಥ, ಹರಿಯ ಭಕ್ತ. ಅವನ ಬಾಯಲ್ಲಿ ಸದಾ ಹರಿನಾಮವಿರುತ್ತಿತ್ತು. ಹರಿಯ ಹೊರತು ಜಗತ್ತಿನಲ್ಲಿ ಬೇರಾವ ವಸ್ತು ಇಲ್ಲ ಎಂದು ಭಾವಿಸಿದ್ದ ಹರಿದ್ರಥನಿಗೆ ಜಗತ್ತಿನಲ್ಲಿ ಸಕಲ ಜೀವರಾಶಿಗಳು, ಬಂಧು ಬಾಂಧವರು, ಪಶುಪಕ್ಷಿಗಳು ಶ್ರೀಹರಿಗೆ ಸಮಾನರಾಗಿದ್ದರು. ಕುಳಿತಾಗ, ನಿಂತಾಗ, ನಡೆದಾಗ, ಊಟ ಮಾಡುವಾಗ, ಕೆಲಸ ಮಾಡುವಾಗ ಯಾವಾಗಲೂ ಹರಿದ್ರಥನು ಹರಿನಾಮವನ್ನು ಜಪಿಸುತ್ತಿದ್ದನು. ನಾರದರು ಹರಿದ್ರಥನ ಅರಮನೆಗೆ ಬಂದಾಗ ಹರಿದ್ರಥ ಹೀಗೆ ಹೋದನು. ಅರ್ಘ್ಯಪಾದ್ಯಾದಿಗಳಿಂದ ಮಹರ್ಷಿಗಳನ್ನು ಸತ್ಕರಿಸಿ ಉಚಿತಾಸನ ನೀಡಿದನು. ನಾರದರು ಹರಿದ್ರಥನ ಕುಶಲ ವಿಚಾರಿಸಿದ ಬಳಿಕ, ಅಯ್ಯ ಹರಿದ್ರಥ ಮಹಾರಾಜ, ಸಮುದ್ರ ಮಧ್ಯದ ತನ್ನ ಪಟ್ಟಣದಲ್ಲಿ ಶಿವನಿಂದ ವರ ಪಡೆದ ರಾಕ್ಷಸನೊಬ್ಬನು ವಿದ್ಯಾಧರನ ಮಗಳು ಅಪರೂಪ ಲಾವಣ್ಯವತಿಯೂ ಆದ ವಿದ್ಯಾಧರೆಯನ್ನು ತಾನು ವಿವಾಹವಾಗಬೇಕೆಂದು ಬಂಧನದಲ್ಲಿರಿಸಿದ್ದಾನೆ. ಅವನ ಬಳಿ ಸಾಕ್ಷಾತ್ ಪರಮೇಶ್ವರನೇ ದಯಪಾಲಿಸಿದ ತ್ರಿಶೂಲವಿದೆ. ಆದ್ದರಿಂದ ಅವನು ಎಲ್ಲೆ ಮೀರಿ ಮೆರೆಯುತ್ತಿದ್ದಾನೆ. ನೀನು ಅವನ ತ್ರಿಶೂಲವನ್ನು ಗಳಿಸಿ ಅವನನ್ನು ಸಂಹರಿಸಿ ವಿದ್ಯಾಧರೆಯನ್ನು ಬಂಧಮುಕ್ತಳನ್ನಾಗಿಸಿ ವಿವಾಹವಾಗು ಎಂದರು. ಹರಿದ್ರಥನು ನಾರದರನ್ನು, ಮಹರ್ಷಿಗಳೇ, ಆ ರಾಕ್ಷಸನ ಪಟ್ಟಣ ಸಮುದ್ರ ಮಧ್ಯದಲ್ಲೆಲ್ಲಿದೆ ಎಂದು ತಿಳಿಸಿದಿರಿ.
ಅಲ್ಲಿಗೆ ಹೋಗುವುದಾದರೂ ಹೇಗೆ ಎಂದು ಕೇಳಿದನು. ನಾರದರು, ಹರಿದ್ರಥ, ಚಿಂತಿಸಬೇಡ, ನೀನು ಸಮುದ್ರದ ಬಳಿಗೆ ಹೋಗು. ಸಮುದ್ರವು ನಿನಗೆ ದಾರಿಯನ್ನು ಬಿಡುವುದು. ಬಳಿಕ ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಸಂಹರಿಸಿ ಬಾ ಎಂದು ಸಲಹೆ ನೀಡಿದರು. ಹರಿದ್ರಥ ನಾರದರ ಮಾತಿಗೆ ಇಲ್ಲವೆನ್ನಲದೆ ಕ್ಷಿಪ್ರದಲ್ಲಿ ಸಮುದ್ರದ ಬಳಿ ಹೋದನು. ಹರಿದ್ರಥ ರಾಜನನ್ನು ನೋಡಿ ಸಮುದ್ರ ಇಬ್ಬಾಗವಾಗಿ ಅವನಿಗೆ ದಾರಿ ಮಾಡಿಕೊಡಿತು. ಸುಲಭವಾಗಿ ಹರಿದ್ರಥ ರಾಕ್ಷಸ ಪಟ್ಟಣದಲ್ಲಿ ಹೊಕ್ಕನು. ಆದರೆ ಆಗ ಅಲ್ಲಿ ರಾಕ್ಷಸ ಇರದೆ ಲಗ್ನ ಕಟ್ಟಿಸಲು ಬ್ರಹ್ಮದೇವನ ವಾಸವಾಗಿದ್ದ ಸ್ವರ್ಗಲೋಕಕ್ಕೆ ಹೋಗಿದ್ದನು. ಹಾಗೆ ಹೋಗುವಾಗ ಶಿವಪ್ರಸಾದಿತ ತ್ರಿಶೂಲವನ್ನು ಅರಮನೆಯ ಶಸ್ತ್ರಾಗಾರದಲ್ಲಿ ಬಿಟ್ಟು ಹೋಗಿದ್ದನು. ಹರಿದ್ರಥನು ಆ ತ್ರಿಶೂಲವನ್ನು ವಶಪಡಿಸಿಕೊಂಡು ರಾಕ್ಷಸನ ಬರುವನ್ನೇ ನೋಡುತ್ತಾ ಇದ್ದನು. ಬ್ರಹ್ಮದೇವನಿಂದ ಉತ್ತರ ಪಡೆದು ಹಿಂದಿರುಗಿದ ರಾಕ್ಷಸ ತನ್ನ ಪಟ್ಟಣದಲ್ಲಿ ಅತಿಕ್ರಮ ಪ್ರವೇಶ ಮಾಡಿದ್ದ ಹರಿದ್ರಥನನ್ನು ಅವನ ಕೈಯಿಲ್ಲದೆ ಶಿವದತ್ತವಾದ ತ್ರಿಶೂಲವನ್ನು ನೋಡಿ ಭಯಚಕಿತನಾದನು. ಇನ್ನು ನನಗೆ ಮರಣವೇ ಗಟ್ಟಿ ಎಂದು ಬಗೆದ ರಾಕ್ಷಸನು ಹರಿದ್ರಥನೊಡನೆ ಯುದ್ಧಕ್ಕೆ ನಿಂತನು. ಇಬ್ಬರಿಗೂ ಘನಘೋರ ಯುದ್ಧ ನಡೆಯಿತು. ಹರಿದ್ರಥ ನಾರದರಿತ್ತಿದ್ದ ಸೂಚನೆಯಂತೆ ತ್ರಿಶೂಲದಿಂದ ರಾಕ್ಷಸನ ಎದೆಯನ್ನು ಸೀಳಿದನು. ತ್ರಿಶೂಲದ ಏಟು ತಾಳಲಾರದೆ ಕತ್ತಿ ಏಟಿಗೆ ಬಾಳೆಕಂಬ ಕೆಳಗುರುಳಿದಂತೆ ರಾಕ್ಷಸನು ನೆಲದ ಮೇಲೆ ಉರುಳಿದನು. ರಾಕ್ಷಸನ ಸಂಹಾರವಾಯಿತು. ಹರಿದ್ರಥ ಅರಮನೆಯಲ್ಲಿ ವಿದ್ಯಾಧರೆಯನ್ನು ಕಂಡು ಸಂತಸ ಹೊಂದಿದನು. ಅವಳನ್ನು ವಿವಾಹವಾಗುವ ತನ್ನ ಬಯಕೆಯನ್ನು ತಿಳಿಸಿ ವಿದ್ಯಾಧರನ ಬಳಿಗೆ ಕರೆತಂದನು. ವಿದ್ಯಾಧರೆಯನ್ನು ಶಾಸ್ತ್ರವಿಧಿಗಳಿಗನುಸಾರ ಬಂಧು ಬಳಗ ಸಮ್ಮುಖದಲ್ಲಿ ಸ್ವೀಕರಿಸಿ ಅವಳ ಸಮೇತ ತನ್ನ ದೇಶಕ್ಕೆ ಬಂದು ಸೇರಿದನು. ಮುಂದೆ ಇಬ್ಬರು ಹರಿಪೂಜಾ ನಿರತರಾಗಿ ಮಾಘಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಮಹಾವಿಷ್ಣುವಿನ ಆರಾಧನೆ ಮಾಡುತ್ತಾ ಇಹಲೋಕದ ಎಲ್ಲ ಸುಖಗಳನ್ನು ಕಂಡು ಕಡೆಗೆ ಅಂತ್ಯದಲ್ಲಿ ವೈಕುಂಠವನ್ನು ಸೇರಿದರು. ಪಾರ್ವತಿ, ಮಾಘಸ್ನಾನದ ಫಲವನ್ನು ಕಂಡೆಯ? ಮಾಘಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಪೂಜೆ ಮಾಡುವವನು ವಿಷ್ಣುಲೋಕವನ್ನು ಸೇರುವನು. ಅವನಿಗೆ ಯಾವ ಪುನರ್ಜನ್ಮವೂ ಇರುವುದಿಲ್ಲ. ಆದರೆ ಮಾಘಸ್ನಾನವನ್ನು ಉಪೇಕ್ಷಿಸುವವರು ಜೀವನ ಪರ್ಯಂತ ತೊಳಲಾಡಿ ಕಡೆಗೆ ನರಕಲೋಕ ವಾಸ ಮಾಡಿ ಪಾಡುಪಡುವರು. ಮಾಘಸ್ನಾನದಂತೆ ಮಾಘಮಾಸದ ಈ ಚರಿತ್ರೆಯು ದಿವ್ಯವೂ ಭಕ್ತ ಜನೋದ್ಧಾರವೂ ಆಗಿರುವುದು. ಇದನ್ನು ಓದಿದವರಾಗಲಿ ಕೇಳಿದವರಾಗಲಿ ಪಾಪಗಳಿಂದ ದೂರವಾಗುವವರು ಎಂದು ಶಂಕರನ ಮಾತನ್ನು ಕೇಳಿ ಪಾರ್ವತಿ ಪ್ರಸನ್ನಲಾದಳು. ಇಲ್ಲಿಗೆ ಅಧ್ಯಾಯ 8 ಸಮಾಪ್ತಿಯಾಯಿತು. ನೆಕ್ಸ್ಟು ಅಧ್ಯಾಯ 9 ನಾನು ಕತೆ ಓದ್ತೀನಿ. ಹೇಗೆ ನಾನು ಕತೆನ ಓದ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಇಂಥ ಒಳ್ಳೊಳ್ಳೆ ಮಾಹಿತಿನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಎಷ್ಟೋ ಜನಕ್ಕಿಂತ ಮಾಹಿತಿ ಗೊತ್ತಿರೋದಿಲ್ಲ, ಅಂಥವರಿಗೆಲ್ಲ ಗೊತ್ತಾಗೋ ಹಾಗೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು 9ನೇ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.